ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ರೆ ಇವತ್ತು 3 ಟಾಪ್ ನ್ಯೂಸ್ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಯಾಕಂದ್ರೆ ನಮ್ಮ RCB ತಂಡಕ್ಕೆ ನಾಯಕರಾಗಿ ಇವರೇ ಆಗ್ಬೇಕಂತ ಆಕಾಶ್ ಚೋಪ್ರಾ ಮತ್ತು ರಾಬಿನ್ ಉತ್ತಪ್ಪ ಅವರು ಹೇಳಿದ್ದಾರೆ. ಅನೇಕ ದೊಡ್ಡ ದೊಡ್ಡ ಕ್ರಿಕೆಟಿಗರು ಹೇಳಿದ್ದಾರೆ. ನಮ್ಮ RCB ತಂಡಕ್ಕೆ ಈಗಾಗಲೇ ಫಿಕ್ಸ್ ಮಾಡಿದ್ದಾರೆ. ನಮ್ಮ RCB ಫ್ರಾಂಚೈಸಿದವರು ಯಾವ ರೀತಿಯಾಗಿ ಯಾರಿಗೆ ಕ್ಯಾಪ್ಟನ್ ಕೊಡಲು ನಿರ್ಧರಿಸಿದ್ದಾರೆ ಎಂದು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಬೆಳ್ತಾರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2025ರ IPL ಇನ್ನೂ ಸ್ವಲ್ಪ ಅಂದರೆ 2-3 ತಿಂಗಳು ಬಾಕಿ ಇದೆ ಇನ್ನು. ಹಾಗಾಗಿ ನಮ್ಮ RCB ತಂಡ ಈಗಾಗಲೇ ಹರಾಜಿನಲ್ಲಿ ಡೇಂಜರ್ ಡೇಂಜರ್ ಆದಂಥ ಆಟಗಾರರು ತೆಗೆದುಕೊಂಡಿದ್ದಾರೆ. ನಾವು ಇವಾಗ ಮೊದಲನೇ ನ್ಯೂಸ್ ನೋಡಬೇಕಾದ್ರೆ ನಮ್ಮ RCB ಖಾತೆ ಕನ್ನಡದಲ್ಲಿತ್ತು, ಅದು ಕೂಡ ಮುಂದುವರಿತಾ ಇದೆ. ಅದೇ ಕಾರಣಕ್ಕಾಗಿ ಹಿಂದಿಯಲ್ಲೂ ಕೂಡ ಒಂದು ಖಾತೆ ತೆರೆದಿದ್ದಾರೆ. ಹಾಗಾಗಿ ನಮ್ಮ RCB ಅಭಿಮಾನಿಗಳು ಆಕ್ರೋಶದಿಂದ ಈ ಖಾತೆ ತೆಗೆದು ಹಾಕಬೇಕಂತ ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತಾ ಇದ್ರು. ಆಕ್ರೋಶದಿಂದ ಹೋರಾಟಕ್ಕೆ ಕೂಡ ಇಳಿಯೋಕ್ಕೆ ಚಾನ್ಸ್ ಇತ್ತು. ಅದನ್ನೆಲ್ಲ ನೋಡಿ ನಮ್ಮ RCB ಫ್ರಾಂಚೈಸಿದವ್ರು ಏನು ಮಾಡಿದ್ದಾರೆ ಅಂದರೆ ಈ ಖಾತೆ ನಮ್ಮ RCB ಬೆಳೆಸೋಗೋಸ್ಕರನೇ ರೆಡಿ ಮಾಡಿದ್ದೀವಿ. ಯಾಕಂದರೆ ಹಿಂದಿಯಲ್ಲಿ ಹಾಗೆ ಇಂಗ್ಲೀಷ್ನಲ್ಲಿ ದೊಡ್ಡ ದೊಡ್ಡ ಆಟಗಾರರು ನಮ್ಮ RCB ಫ್ಯಾನ್ಸ್ಗಳಿದ್ದಾರೆ. ಅದಕ್ಕೋಸ್ಕರ ನಮ್ಮ RCB ಇನ್ನೂ ಹೆಚ್ಚರ ಮಟ್ಟಿಗೆ ರೀಚ್ ಆಗಲಿ ಎನ್ನುವಗೋಸ್ಕರ ನಾವು ಈ ಖಾತೆ ತೆರೆದೀವಿ. ಇದ್ರ ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ ಅಂತ ಒಂದು ಅರ್ಥ ಕೂಡ ತಿಳಿಸಿದ್ದಾರೆ. ಹಿಂದಿಯಲ್ಲಿ ನಮ್ಮ RCB ತಂಡದ ಕಡೆಯಿಂದ ಒಂದು ಹೊಸ ಖಾತೆ ಆಗಿದೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ನಮ್ಮ RCB ಆಟಗಾರ, ಡೇಂಜರ್ ಆಟಗಾರ, 21 ವರ್ಷದ ವಯಸ್ಸಿದ ಆಟಗಾರ ಇವರು ಜಾಕ್ ಬೆಂದೆಲ್ ಅವರು ಕೂಡ ಸಖತ್ತಾಗಿ ಆಡುವಂಥ ಆಟಗಾರ. ಇವರಿಗೂ ಕೂಡ ನಮ್ಮ RCB ತಂಡ ಒಂದು ಪರ್ಚೇಸ್ ಮಾಡ್ಕೊಂಡಿದ್ದು. ಹಾಗಾಗಿ ನ್ಯೂಜಿಲೆಂಡ್ ವಿರುದ್ಧ ಟೆಸ್ಟ್ನಲ್ಲಿ ಕೂಡ ಡೆಬ್ಯೂ ಪಂದ್ಯದಲ್ಲಿ ಅತಿ ಹೆಚ್ಚು ರನ್, ಅತಿ ಸ್ಪೀಡಾಗಿ ಅರ್ಧ ಶತಕ ಹೊಡೆದಿದ್ದ ವಿಶ್ವದ ಎರಡನೇ ಆಟಗಾರ ಅಂತ ಹೆಗ್ಗಳಿಕೆ ಪಡೆದಿದ್ದಾರೆ. ಮೊದಲನೇ ಆಟಗಾರ ಟಿಮ್ ಸೌತಿ ಅವರಿದ್ದರು. ಇವರು 40 ಎಸೆತಗಳಲ್ಲಿ 77 ರನ್ ಮಾಡುವ ಮುಖಾಂತರ ಒಳ್ಳೆ ರೀತಿಯ 192 ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿ ಒಂದು ಪ್ರಥಮ ಸ್ಥಾನದಲ್ಲಿದ್ದಾರೆ. ಅತಿ ಅಂದರೆ ಚೊಚ್ಚಲ ಪಂದ್ಯದಲ್ಲಿ ಅರ್ಧ ಸ್ಪೀಡಾಗಿ ಶತಕ ಸಿಡಿಸಿದಂಥ ಆಟಗಾರ ಟಿಮ್ ಸೌತಿ ಮೊದಲನೇದು. ಎರಡನೇದು ನಮ್ಮ RCB ಆಟಗಾರ ನಿನ್ನೆ ಗೆದ್ದಿದ್ದಾರೆ. ಇಲ್ಲಿ ಯಾರ ವಿರುದ್ಧ ಅಂದರೆ ನ್ಯೂಜಿಲೆಂಡ್ ವಿರುದ್ಧ ಅವರ ಗ್ರೌಂಡ್ನಲ್ಲೇ ಮಣ್ಣು ಮುಗಿಸಿದ್ದಾರೆ. ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಕೊನೆಯಲ್ಲಿ ಜಾಕ್ ಬಂದೇಲ್ ಅವರು ಕೂಡ ಸಖತ್ತಾಗಿ ಅಂದರೆ 37 ಎಸೆತಗಳಲ್ಲಿ 50 ರನ್ ಮಾಡುವ ಮುಖಾಂತರ 135 ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿ ಇವರು ಎರಡನೇ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ. ಇದು ಒಂದು ಹೊಸ ದಾಖಲೆ ಬರೆದಿದ್ದಾರೆ. RCB ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಡೇಂಜರ್ ಆಟಗಾರ ನಮ್ಮ RCB ತಂಡಕ್ಕೆ ಸಿಕ್ಕಿದ್ದಾರೆ. ಇವರು ಕೂಡ ಪ್ಲೇಯಿಂಗ್ ಇಲೆವನಲ್ಲಿ ಆಡಿಸಬಹುದು ಅಂತ ಒಂದು ರೀತಿಯಲ್ಲಿ ಹೇಳಿದ್ದಾರೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೇನೆ ಇನ್ನೊಂದು ನ್ಯೂಸ್ ಏನಪ್ಪಾ ಅಂದರೆ ಆಕಾಶ್ ಚೋಪ್ರಾ ಅವರು ಹೇಳಿದ ಪ್ರಕಾರ ನಮ್ಮ RCB ತಂಡಕ್ಕೆ Virat ಕೊಹ್ಲಿನೇ ಕ್ಯಾಪ್ಟನ್ ಆಗಬೇಕು. ಯಾಕಂದ್ರೆ ನೋಡ್ಬೋದು ಮೆಗಾ ಎಕ್ಸನ್ ಅಲ್ಲಿ ಇಲ್ಲಿ ಕ್ಯಾಪ್ಟನ್ಸಿ ಮಾಡುವಂಥ ಆಟಗಾರರನ್ನು ಇವರನ್ನು ಪರ್ಚೇಸ್ ಮಾಡ್ಕೊಂಡಿಲ್ಲ. ಇದೇ ಕಾರಣಕ್ಕಾಗಿ ಪರ್ಚೇಸ್ ಮಾಡ್ಕೊಂಡಿಲ್ಲ. ಇವರೇ ಕ್ಯಾಪ್ಟನ್ ಅಂತ ಮುಂದುವರಿಸಬೇಕಂತ ಅವರು ಕೂಡ ಹೇಳಿದ್ದಾರೆ. ಅವ್ರ ಕಡೆಯಿಂದ ಕ್ಯಾಪ್ಟನ್ಸಿ Virat ಕೊಹ್ಲಿ ಅವರಿಗೆ ಸಿಗಬೇಕಂತ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡದಲ್ಲಿ ಯಾರಿಗೆ ಕ್ಯಾಪ್ಟನ್ ಮಾಡಬೇಕು? ಯಾಕಂದರೆ ಇಲ್ಲಿ ಲಿವಿಂಗ್ ಸ್ಟೋನು, ಫಿಲ್ ಸಾಲ್ಟು ಇವರೆಲ್ಲ ಇದ್ದಾರೆ. ಇವ್ರ ನಿಟ್ಟಿನಲ್ಲಿ ಮತ್ತೆ ನಮ್ಮ ರಜತ್ ಪಟಿದಾರ್ ಅವರು ಕೂಡ ಇದ್ದಾರೆ. ಫ್ಯೂಚರ್ ಕ್ಯಾಪ್ಟನ್ ಅಂದರೆ ರಜತ್ ಪಟಿದಾರ್ ಅವರಿಗೆ ಮಾಡಬೇಕು. ಹಾಗೆಯೇ ಈಗ 2 ವರ್ಷದ ತನಕ ಅಂದರೆ ಇಲ್ಲಿ ಒಟ್ಟಾರೆಯಾಗಿ ನಮ್ಮ Virat ಕೊಹ್ಲಿ ಅವರಿಗೆ ಕ್ಯಾಪ್ಟನ್ ಮಾಡಬೇಕಂತ ನಿರ್ಧರಿಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ನಮ್ಮ RCB ತಂಡ ಒಳ್ಳೆ ನಿರ್ಧಾರ ನಮ್ಮ RCB ತಂಡದ ಕಡೆಯಿಂದ. Virat ಕೊಹ್ಲಿನೇ ಕ್ಯಾಪ್ಟನ್ ಆಗಬೇಕಂದ್ರೆ ಲೀಡರ್ ಆಗಿದ್ದಾರೆ. ಯಾಕಂದರೆ ಅವರು ಕ್ಯಾಪ್ಟನ್ಸಿ ಮಾಡಿದ್ರೆ ನಾವು ಆರಾಮಾಗಿ ಕಪ್ ಗೆಲ್ಲುವಂಥ ಸಾಧ್ಯತೆಗಳೆಲ್ಲ ಇರುತ್ತೆ ಅಂತ ಕೂಡ ನಮ್ಮ ಅಭಿಪ್ರಾಯದ ಪ್ರಕಾರ ಹೇಳ್ತೀವಿ. ಹಾಗೆಯೇ ರಾಬಿನ್ ಉತ್ತಪ್ಪ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಒಳ್ಳೆ ರೀತಿಯ ಕ್ಯಾಪ್ಟನ್ಸಿಯಲ್ಲಿ ಫಿಲ್ ಸಾಲ್ಟ್ ಅಂತೂ ಕ್ಯಾಪ್ಟನ್ ಆಗಲ್ಲ, ಲಿವಿಂಗ್ ಸ್ಟೋನ್ ಅಂತೂ ಕ್ಯಾಪ್ಟನ್ ಆಗಲ್ಲ. ಯಾಕೆಂದರೆ ಹೊರ ದೇಶದವರು ನಮ್ಮ ಭಾರತ ದೇಶದವರು ಕ್ಯಾಪ್ಟನ್ ಬೇಕಂದರೆ ಇಲ್ಲಿ ಋಷಭ್ ಪಂತ್, ಅಯ್ಯರ್ ಎಲ್ಲ ಇದ್ದರು, ಅವರನ್ನು KL Rahul purchase ಮಾಡ್ಕೊಂಡಿಲ್ಲ ನಮ್ಮ RCB ತಂಡ. ಇವಾಗ ರಜತ್ ಪಟಿದಾರ್ ಅವರನ್ನು ಕ್ಯಾಪ್ಟನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ರಜತ್ ಪಟಿದಾರ್ ಅವರು ಕ್ಯಾಪ್ಟನ್ ಮಾಡಿದರೆ ಅವ್ರು ಇನ್ನೊಂದು ಏನು ಮಾತು ಹೇಳಿದಾರೆ ಅಂದರೆ, ಸಂಜು ಸ್ಯಾಮ್ಸಂಗ್ ಅವರು ಯಾವ ರೀತಿಯಾಗಿ ಬೆಳೆದಿದ್ದಾರೆ, 2 ವರ್ಷ ತನಕ ಅಷ್ಟು ಅಡ್ಜಸ್ಟ್ ಆಗಲು ಸಾಧ್ಯವಾಗಲಿಲ್ಲ. ಆದ ನಂತರ ಅವರು ಒಳ್ಳೆ ರೀತಿ ಕ್ಯಾಪ್ಟನ್ ಮಾಡ್ತಾ ಇದ್ದಾರೆ ಇಲ್ಲಿವರೆಗೂ. ಅವರು ಯಾವ ರೀತಿಯಾಗಿ ಬೆಳೆದ ಅದೇ ರೀತಿಯಾಗಿ ನಮ್ಮ ರಜತ್ ಪಟಿದಾರ್ ಅವರು ಫ್ಯೂಚರ್ ಕ್ಯಾಪ್ಟನ್ ಆಗಬೇಕಂತ ಕೂಡ ಈ ಉತ್ತಪ್ಪ ಅವರು ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ Virat ಕೊಹ್ಲಿ ಕ್ಯಾಪ್ಟನ್ ಆಗಬೇಕಾ ಅಥವಾ ರಜತ್ ಪಟಿದಾರ್ ಕ್ಯಾಪ್ಟನ್ ಆಗಬೇಕಾ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೇನೆ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದೆ. ಬಾಯ್ ಬಾಯ್.